ಸಿಂಧನೂರು ನಗರದಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಹೊಸ ಕಾರ್ಮಿಕ ಸಂಹಿತೆಗಳನ್ನು ರದ್ದು ಮಾಡುವಂತೆ ಹಾಗೂ ಸಮಾನ ವೇತನ ಪಾವತಿಗೆ ಒತ್ತಾಯಿಸಿ ಶ್ರಮಜೀವಿ ಎಪಿಎಂಸಿ ಹಮಾಲರ ಸಂಘ ಟಿಯುಸಿಐ ತಾಲೂಕು ಸಮಿತಿ ವತಿಯಿಂದ ನಗರದ ಎಪಿಎಂಸಿಯಿಂದ ತಹಸೀಲ್ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆ ಉದ್ದಕ್ಕೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ಹಿಂಪಡೆಯಲು ಆಗ್ರಹಿಸಲಾಯಿತು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಸಂಘಟನೆ ಗೌರವಾಧ್ಯಕ್ಷ ಎಚ್.ಎನ್. ಬಡಗೇರ್, ಕಾರ್ಮಿಕ ಮುಖಂಡ ನಾರಾಯಣ್ ಬೆಳಗುರ್ಕಿ ಮಾತನಾಡಿ, ಕಾರ್ಮಿಕ ಸಂಘಟನೆಗಳು ನಿರಂತರ ಹೋರಾಟ ಮಾಡಿ ಹಕ್ಕುಗಳನ್ನು ಪಡೆದಿದ್ದರು. ಆದರೆ ಕೋಮುವಾದಿ ನರೇಂದ್ರ ಮೋದಿ ಸರ್ಕಾರ ಕಾರ್ಮಿಕ ಕಾಯ್ದೆಗಳನ್ನು ಸುಗ್ರೀವಾಜ್ಞೆ ಮೂಲಕ ವಜಾಗೊಳಿಸಿ ನಾಲ್ಕು ಕಾರ್ಮಿಕ ಕೋಡ್ ಬಿಲ್ಗಳನ್ನು ಮಾಡಿದರು. ಈಗ ನವೆಂಬರ್ 21ಕ್ಕೆ ಅಧಿಕೃತವಾಗಿ ಕೋಡ್ ಬಿಲ್ಗಳನ್ನು ಜಾರಿಗೊಳಿಸಿದ್ದು, ಇದು ಬಲವಂತವಾಗಿ ಕಾರ್ಮಿಕ ಹಕ್ಕುಗಳನ್ನು ಕಸಿದುಕೊಂಡಂತಾಗಿದೆ. ಹಿಂದುತ್ವವಾದ ಧ್ರುವೀಕರಣಕ್ಕಾಗಿ ಹಾಗೂ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ಜಾರಿಗೊಳಿಸಿದ್ದು ಅತ್ಯಂತ ಖಂಡನೀಯ. ಈ ಕೂಡಲೇ ಈ ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ರದ್ದುಪಡಿಸಬೇಕು. ಸಾರ್ವಜನಿಕ ವಲಯವನ್ನು ಖಾಸಗೀಕರಣ ಮಾಡುವುದನ್ನು ಕೈಬಿಡಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿದರು.
ಜಾರಿ ಮಾಡ್ತಾರೆ. ಕಡಿಮೆ ಖರ್ಚಿನಲ್ಲಿ, ಕಡಿಮೆ ದುಡ್ಡಿನಲ್ಲಿ, ಕಡಿಮೆ ವೇತನದಲ್ಲಿ ಶ್ರೀಮಂತರಿಗೆ ಹೆಚ್ಚೆಚ್ಚು ತಾಸುಗಳ ಕೆಲಸ ಮಾಡಿಕೊಡುತ್ತಾ ಅವರ ಬಂಗಾರ ಉದ್ಧಾರ ಮಾಡಬೇಕಾಗಿದೆ. ನಮಗೆ ಸಲ್ಲಬೇಕಾಗಿಂತ ಏನು ಸಂಪತ್ತಿದೆ, ಕೇಂದ್ರ ಸರ್ಕಾರ ಈ ಭೂಮಿ, ಈ ನೆಲ, ಈ ಜಲ, ಈ ಸಂಪತ್ತೇನಿದೆ, ಈ ಸಂಪತ್ತನ್ನ ಕಾರ್ಮಿಕರಿಗೆ ಬಳಕೆ ಆಗೋದು ಬಿಟ್ಟು ಬೇಕಾಬಿಟ್ಟಿಯಾಗಿ ಅಂಬಾನಿ, ಅದಾನಿ ಅನ್ನುವಂತಹ ಕಾರ್ಪೊರೇಟ್ ಕುಳಗಳಿಗೆ ಇವತ್ತು ಬಳಕೆ ಆಗ್ತಿದೆ. ಬಂಧುಗಳೇ, ಇವತ್ತು ಛತ್ತೀಸ್ಗಢ, ಒರಿಸ್ಸಾ, ಬೇರೆ ಬೇರೆ ಕಡೆಗಳಲ್ಲಿ ಕೇವಲ 1 ರೂಪಾಯಿಗೆ 1 ಎಕರೆ ಹಂಗೆ 1000 ಎಕರೆ ಭೂಮಿಯನ್ನ ಅದಾನಿ ಕಂಪನಿಗೆ ಇದೇ ಮೋದಿ ಸರ್ಕಾರ ಬಿಟ್ಕೊಟ್ಟಿದೆ. ಎಲ್ಲಾರು 1 ರೂಪಾಯಿಗೆ 1 ಎಕರೆ ಭೂಮಿ ಸಿಗ್ತದ? ಭೂಮಿಯಲ್ಲಿ ಎಲ್ಲಾರು ಸಾಧ್ಯ ಇದೆಯಾ? ಯಾಕಂತ ಹೇಳಿದ್ರೆ ಆ ಭೂಮಿ ಸಂಪತ್ತು ಯಾರ್ದು? ಆ ಭೂಮಿ ಯಾರ್ದು? ನಮ್ಗೆಲ್ಲ ಭಾರತ ದೇಶ ಸಂಬಂಧಪಟ್ರ ಆ ಭೂಮಿ ಇಟ್ಟುಕೊಂಡು ನಮಗೆ ಅದ್ರ ಮೇಲೆ ನಾವು ದೊಡ್ಡ ಪ್ರಮಾಣದಲ್ಲಿ ಸಂಬಳ ತಗೋಬೋದಾಗಿತ್ತು. ಇಲ್ಲಿ ನೆಲ, ಜಲ, ಭೂಮಿಯನ್ನ ಅವ್ರಿಗೆ ಕೊಡ್ತಾರೆ. ಕಡಿಮೆ ಖರ್ಚಿನ ನಾವು ಅವರಿಗೆ ಗುಲಾಮರಾಗಿ ದುಡಿಬೇಕು. ಇಂಥ ಒಂದು ಕೆಟ್ಟಾತಿ ಕೆಟ್ಟ ಅಸಮಾನ ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇದು ಇವತ್ತಿಂದ ಮಾಡ್ತಾ, ಇವತ್ತು ಮಾಡ್ತಾ ಇದೆ, ಇವತ್ತು ವಿರೋಧ ಮಾಡ್ಬೇಕಂತಿಲ್ಲ, ಶತಶತಮಾನದಿಂದ ಮಾಡ್ತಾ ಇದೆ. ಆದ್ರೆ ಕೇಂದ್ರ ಸರ್ಕಾರ ಒಂದು ಸ್ಟೆಪ್, ದೊಡ್ಡ ಸ್ಟೆಪ್ ತಗೊಂಡು ಒಂದ್ ಹೆಜ್ಜೆ ಮುಂದೋಗಿ, ಹೌದಾ? ಕಾರ್ಮಿಕರು ಸತ್ರ ಚಿಂತಿಲ್ಲ, ಅವ್ರ ಕೈ ಕಾಲು ಮುರ್ಕೊಂಡ್ರೆ ಚಿಂತಿಲ್ಲ, ಅವ್ರ ಫ್ಯಾಕ್ಟರಿ ಬಿದ್ರೆ ಚಿಂತಿಲ್ಲ, ಅವ್ರ ಗಣಿಗಳಿಗೆ ಹೋಗಿ ನೆಲದಲ್ಲಿ ಗಣಿ ಕುಸಿದು ಸತ್ರ ಚಿಂತಿಲ್ಲ. ಆದ್ರೆ ಅವರಿಗೆ ಬಿಟ್ಟಿ ಸೇವೆ ಮಾಡಬೇಕು. ಕಡಿಮೆ ಖರ್ಚಿನಾಗ ಕಡಿಮೆ ರೇಟಿನ ಕೂಲಿಗೆ ದುಡಿಲೇಬೇಕು ಅಂತದೊಂದು ಕೆಟ್ಟ ಪರಿಸ್ಥಿತಿ ಇವತ್ತು ಕೇಂದ್ರದ ಬಿಜೆಪಿ ಸರ್ಕಾರ ಜಾರಿ ತಂದಿದೆ. ಯಾಕಂತ ಕೇಳಿದ್ರೆ ಇವತ್ತು ಅವ್ರು ಉಳಿಬೇಕು, ದೇಶ ಉಳಿಯೋದು ಬೇಕಾಗಿಲ್ಲ. ಅವ್ರ ಅಣ್ಣತಮ್ಮರಾಗಿರ್ತಕ್ಕಂಥ ಅಂಬಾನಿ, ಅದಾನಿ, ರಿಲಯನ್ಸ್ ಕಂಪನಿಯವರು ಅವ್ರು ಮಾತ್ರ ಉಳಿದ್ರೆ ಸಾಕು.
ಅವ್ರು ನನ್ ಕಿವಿಯಾಗ ಊಟರು ನಾವು ಉದ್ಯೋಗ ಕೊಡ್ತೀವಿ, ಉದ್ಯೋಗ ಕೊಡ್ತೀವಿ ಅಂತ ಹೇಳಿ. ಎಲ್ಲೆಲ್ಲಿ ಕೂಡ ಅದಾನಿ ಕಂಪ್ನಿ ಯಾವ ಉದ್ಯೋಗ ಮಾಡುವ ಯಾವ ಫ್ಯಾಕ್ಟರಿ ಸ್ಥಾಪನೆ ಮಾಡಿಲ್ಲ ಅವರು. ಬರೀ ಮ್ಯಾನೇಜ್ಮೆಂಟ್ ಕಂಪನಿ ಅದಾನಿದು. ಅದಕ್ಕೆ ನಾವು ಅದನ್ನ ಕ್ರೋನಿ ಕ್ಯಾಪಿಟಲ್ ಅಂತ ಕರಿತೀವಿ. ಹಂಗಾಗಿ ಈ ದೇಶದ ಕಾರ್ಮಿಕರನ್ನ, ನೆಲ ಜಲವನ್ನ ಲೂಟಿ ಹೊಡೆಯತಕ್ಕಂತ ಕೇಂದ್ರ ಸರ್ಕಾರದ ಈ ಧೋರಣೆಯನ್ನ ಟಿಯುಸಿಐ ಸಂಘಟನೆ ಮತ್ತು ಅದರ ಅಡಿಯಲ್ಲಿರ್ತಕ್ಕಂಥ ಎಪಿಎಂಸಿ ಶ್ರಮಜೀವಿ ಹಮಾಲರ ಸಂಘ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಹೋರಾಟ ಮಾಡಿದ್ವಿ. ಈ ಹೋರಾಟಕ್ಕೆ ಪ್ರತಿಯೊಬ್ಬರು ಏನು ಆಗಮಿಸಿದ್ದಾರೆ. ಬಹಳ ಯಶಸ್ವಿಯಾಗಿ ಲೈನ್ ಬೈ ಲೈನ್ ಹಿಡಿದು ನೂರಾರು ಕಾರ್ಮಿಕರು ಬಹಳ ಶಿಸ್ತಿನಿಂದ ಈ ಹೋರಾಟವನ್ನು ಮಾಡಿದ್ದಾರೆ. ಅವರಿಗೆ ಮೊದಲಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಎಲ್ಲ ಕಾರ್ಮಿಕರಿಗೆ, ಬಂಧುಗಳಿಗೆ. ಮತ್ತೆ ಈ ಹೋರಾಟವನ್ನ ಬೆಂಬಲಿಸಿ ಈ ಹೋರಾಟದ ರೂವಾರಿಗಳು ನಾಯಕರಾಗಿರ್ತಕ್ಕಂಥ ಕಾಮ್ರೇಡ್ ಅಮೀರ್ ಅಲಿ ಅವರು, ರಾಜ್ಯ ಮುಖಂಡರು, ರಾಜ್ಯಾಧ್ಯಕ್ಷರು ಟಿಯುಸಿಐ ನಮ್ಮ ಸಂಘಟನೆಯ ಮುಖಂಡರು ಆಗಮಿಸಿದ್ದಾರೆ. ಅದೇ ರೀತಿ ಈ ರೈತ ಹೋರಾಟಗಾರರು, ಕಾರ್ಮಿಕ ಮುಖಂಡರು ಮತ್ತು ಜನಪರ ಚಿಂತಕರು, ಶರಣ ಚಿಂತಕರಾಗಿರುವಂತಹ ಕಾಮ್ರೇಡ್ ಎಚ್.ಎನ್. ಬಡಿಗರ್ ಅವರು ಆಗಮಿಸಿದ್ದಾರೆ. ನಮ್ಮ ಈ ಎಲ್ಲ ಹಮಾಲರ ಸಂಘದ ಗೌರವ ಅಧ್ಯಕ್ಷರಾಗಿ ಆಗಮಿಸಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿ ನಮ್ಮ ಎಪಿಎಂಸಿ ಹಮಾಲರ ಸಂಘದ ಅಧ್ಯಕ್ಷರಾಗಿರುವಂತಹ ಬಾಬು ಸಾಹೇಬ್ ಬಳ್ಳಟ್ಟಿ ಅವರು ಎಲ್ಲ ಹೋರಾಟವನ್ನ ರೂಪಿಸಿ ಕಾರಣರಾದಂತವರು ಅವರು ಮತ್ತು ಅವರ ಸ್ನೇಹಿತರು, ಅವರ ಸ್ನೇಹಿತರಾಗಿರ್ತಕ್ಕಂಥ ಅಂಬಮ್ಮ ಇರ್ಬೋದು, ಅಂಬಮ್ಮ ಬಸಪ್ಪ ಇರ್ಬೋದು, ನಾಗಪ್ಪ ಇರ್ಬೋದು ಮತ್ತು ಯಂಕನಗೌಡ ಇರ್ಬೋದು, ಎಲ್ಲ ಮುಖಂಡರು ಆಗಮಿಸಿದ್ದಾರೆ. ಮತ್ತು ಅವ್ರ ಮುಖಂಡರ ಒಟ್ಟಿಗೆ ಅವರ ಎಲ್ಲ ಕಾರ್ಮಿಕರು, ಇಲ್ಲೆಲ್ಲರೂ ಮುಖಂಡ್ರೆ, ಎಲ್ಲರೂ ನಮ್ಮ ಮಕ್ಕಳು ಕೇಳಕ್ ಬಂದವ್ರೆ. ಇವತ್ತು ನಾವೇನ್ ಮಾಡ್ತೀವಿ, ನಾವು ಮೊದಲನೇದಾಗಿ ಈ 4 ಕಾರ್ಮಿಕ ಕಾಯ್ದೆಗಳು ರದ್ದುಪಡಿಸಬೇಕು ಮತ್ತು ಸಮಾನ ವೇತನ ನೀಡಬೇಕು ಮತ್ತು ಕನಿಷ್ಠ 30,000 ವೇತನ ಕೊಡಬೇಕು. ಮತ್ತು ಇವತ್ತು ಸರ್ಕಾರ ಎಲ್ಲಾ ಕಂಪನಿ ಖಾಸೀಕರಣ ಮಾಡಿ ನಮ್ಮನ್ನು ಉದ್ಯೋಗದಿಂದ ತೆಗೆದಾಕ್ತದ, ಗುತ್ತಿಗೆದಾರರ ಮೇಲೆ ಕೆಲಸ ಕರ್ಕೊಳ್ತದ, ಅದನ್ನೆಲ್ಲ ತೆಗೆದಾಕಿ ಖಾಸೀಕರಣ ನಿಂದಿರ್ಸ್ಬೇಕಂತೇಳಿ ಈ ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ. ಈ ಒತ್ತಡ, ಈ ಮನವಿ ಪತ್ರವನ್ನ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿ ಸಲ ಕಳಿಸ್ತೀವಿ. ರಾಷ್ಟ್ರಪತಿ ಅವರು ಅದನ್ನ ಮುಂದಿನ ಕ್ರಮ ಕೈಗೊಳ್ತಾರೆ ಮತ್ತು ಇದು ಹೋರಾಟ ನಿರಂತರವಾಗಿರ್ತದ. ಈ ಹೋರಾಟವನ್ನು ಉದ್ದೇಶಿಸಿ ನಮ್ಮ ಈ ಬೆಂಬಲಿಸಿ ಬಂದಿರತಕ್ಕಂತ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕಾಮ್ರೇಡ್ ಅಮೀರ್ ಅಲಿ ಅವರಿಗೆ ಈ ಒಂದು ವೇದಿಕೆಗೆ ಅವರು ಬಿಟ್ಕೊಡ್ತೀನಿ. ಎಲ್ಲ ಉದ್ದೇಶಿಸಿ ಮಾತಾಡಬೇಕಂತ ಕಾಮ್ರೇಡ್ ಅವರಿಗೆ.